ಕೂಡ ಈಗ ಪಾಕಿಸ್ತಾನಕ್ಕೆ ಬಿಗ್ ಶಾಕ್ ಕೊಟ್ಟಿದೆ. ಭಾರತದ ವಿರುದ್ಧ ಚೀನಾ ಕ್ಷಿಪಣಿ ಬಳಕೆ ಮಾಡಿದ್ದಂತಹ ಪಾಕಿಸ್ತಾನಕ್ಕೆ ಚೀನಾ ಇದೀಗ ಚಾಟಿ ಬೀಸಿದೆ. ಇನ್ನು ಯಾವುದೇ ಒಂದು ದೇಶ ಮತ್ತೊಂದು ದೇಶಕ್ಕೆ ಶಸ್ತ್ರಾಸ್ತ್ರಗಳನ್ನ ಮಾರಾಟ ಮಾಡಿದ್ರೆ ಯುದ್ಧಕ್ಕಾಗಿ ಬಳಕೆ ಮಾಡ್ಕೊಳ್ಳಿ, ಇಲ್ಲ ನಾಗರಿಕರ ಮೇಲೆ ಅದನ್ನ ಬಳಕೆ ಮಾಡಿ ಅಂತ ಯಾರೊಬ್ರು ಕೂಡ ಮಾರಾಟ ಮಾಡೋದಿಲ್ಲ. ಯಾವುದೇ ಒಂದು ದೇಶ ಕ್ಷಿಪಣಿಗಳನ್ನ ಕೊಟ್ಟದು ಕೊಟ್ರೆ, ಅಂದ್ರೆ ಮಿಸೈಲ್ಗಳನ್ನ ಏನಾದರೂ ಮಾರಾಟ ಮಾಡಿದ್ರೆ ಅಥವಾ ಯಾವುದಾದ್ರೂ ಒಂದು ಫೈಟರ್ ಜೆಟ್ಗಳನ್ನ ಮಾರಾಟ ಮಾಡಿದ್ರೆ ಅದನ್ನ ಭಯೋತ್ಪಾದನೆ ವಿರುದ್ಧ ಬಳಕೆ ಮಾಡ್ಕೊಳ್ಳಿ ಅಂತ ಮಾರಾಟ ಮಾಡುತ್ತೆ. ಆದರೆ ಪಾಕಿಸ್ತಾನ ಮಾಡಿದ್ದೇನು? ಪಾಕಿಸ್ತಾನ ಹೇಡಿ ಕೃತ್ಯಕ್ಕೆ ಮುಂದಾಗಿತ್ತು. ಇದೇ ಒಂದು ಚೀನಾದ ಏನು ಮಿಸೈಲ್ಗಳಿದಾವೆ, ಆ ಮಿಸೈಲ್ಗಳನ್ನ ನಾಗರಿಕರ ಮೇಲೆ ಬಳಕೆ ಮಾಡಿತ್ತು. ಅದೇ ರೀತಿಯಾಗಿ ಫೈಟರ್ ಜೆಟ್ಗಳನ್ನ ಏಕಾಏಕಿ ಬಳಕೆ ಮಾಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಚೀನಾ ಇದೀಗ ಕ್ಯಾಕರಿಸಿ ಉಗಿತಾ ಇದೆ. ಯಾಕಂದ್ರೆ ಷರತ್ತುಗಳನ್ನ ವಿಧಿಸಿ ಚೀನಾ ಇದನ್ನ ಮಾರಾಟ ಮಾಡಿತ್ತು. ಆದರೆ ಪಾಕಿಸ್ತಾನ ಈ ಷರತ್ತುಗಳನ್ನ ಉಲ್ಲಂಘನೆ ಮಾಡಿದೆ. ಇದೇ ಕಾರಣಕ್ಕಾಗಿ ಚೀನಾ ನಾವು ಏನು ಷರತ್ತುಗಳನ್ನ ಇವರಿಗೆ ಹಾಕಿದ್ವಿ, ಆ ಷರತ್ತುಗಳನ್ನ ಇವರು ಉಲ್ಲಂಘನೆ ಮಾಡಿದ್ದಾರೆ ಅಂತ ಈಗ ಸಮನ್ಸ್ ಕೂಡ ಕೊಟ್ಟಿದ್ದಾರೆ ಪಾಕಿಸ್ತಾನಕ್ಕೆ. ಪಾಕಿಸ್ತಾನಕ್ಕೆ ಸಮನ್ಸ್ ಜಾರಿ ಮಾಡಿದ್ದಾರೆ. ಪಿ ಎಸ್ ಫಿಫ್ಟೀನ್ ಅನ್ನುವಂತಹ ಕ್ಷಿಪಣಿ, ಅದರ ಅವಶೇಷಗಳು ಭಾರತದಲ್ಲಿ ಸಿಕ್ಕಿತ್ತು. ಜೆ ಸೆವೆಂಟೀನ್ ಫೈಟರ್ ಜೆಟ್ಗಳನ್ನ ಏನು ಬಳಕೆ ಮಾಡಿತ್ತು, ಅದನ್ನ ಭಾರತ ಕೂಡ ಹೊಡೆದು ಉರುಳಿಸಿತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚೀನಾ ಈಗ ಆಕ್ರೋಶ ವ್ಯಕ್ತಪಡಿಸ್ತಾ ಇದೆ. ಯುದ್ಧಕ್ಕೆ ಬಳಸಬೇಡಿ ಅಂತ ಷರತ್ತು ಹಾಕಿತ್ತು ಚೀನಾ. ಇದನ್ನ ಭಯೋತ್ಪಾದಕರ ವಿರುದ್ಧ ಮಾತ್ರ ಬಳಕೆ ಮಾಡಿಕೊಳ್ಬೇಕು. ತುಂಬಾ ಅಡ್ವಾನ್ಸ್ಡ್ ಟೆಕ್ನಾಲಜಿ ಇರುವಂತಹ ಯುದ್ಧ ವಿಮಾನಗಳಿವೆಲ್ಲವೂ ಕೂಡ, ಅದೇ ರೀತಿಯಾಗಿ ಈ ಮಿಸೈಲ್ಗಳು ಕೂಡ ಅಡ್ವಾನ್ಸ್ಡ್ ಮಿಸೈಲ್ಗಳು. ಇಂತಹದ್ದನ್ನ ನಾಗರಿಕರ ಮೇಲೆ ಬಳಕೆ ಮಾಡ್ತೀವಿ ಅಂತಂದ್ರೆ ಸಹಜವಾಗಿ ಚೀನಾಗೂ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಂಟಕ ಎದುರಾಗತ್ತೆ. ಇದೇ ಕಾರಣಕ್ಕಾಗಿ ಚೀನಾ ಈಗ ಪಾಕಿಸ್ತಾನಕ್ಕೆ ಸಮನ್ಸ್ ಕೊಟ್ಟಿದೆ. ಎಫ್ ಸಿಕ್ಸ್ಟೀನ್ ಬಳಕೆ ಮಾಡಿದ್ರಲ್ಲೂ ಕೂಡ, ಅಂದ್ರೆ ಅಮೆರಿಕ ನಿರ್ಮಾಣ ಮಾಡಿದ್ದಂತಹ ಎಫ್ ಸಿಕ್ಸ್ಟೀನ್ ಫೈಟರ್ ಜೆಟ್ ಬಳಕೆ ಮಾಡಿದ್ದಕ್ಕೆ ಅಮೆರಿಕದ ಷರತ್ತು ಕೂಡ ಉಲ್ಲಂಘನೆ ಮಾಡಿದೆ. ಹೀಗಾಗಿ ಪಾಕಿಸ್ತಾನ ಮಾಡಿದಂತಹ ತಪ್ಪಿಗೆ ಚೀನಾ ಕಂಗಾಲಾಗಿ ಹೋಗಿದೆ. ಜಾಗತಿಕ ಮಟ್ಟದಲ್ಲಿ ಚೀನಾ ಶಸ್ತ್ರಾಸ್ತ್ರಗಳ ಘನತೆಗೆ ಧಕ್ಕೆ ಕೂಡ ಎದುರಾಗ್ತಾ ಇದೆ. ನೋಡಿ, ಇಲ್ಲಿ ಎರಡು ರೀತಿಯಾದಂತಹ ವಿಚಾರಗಳಿದೆ. ಒಂದು, ಜೆ ಎಫ್ ಸೆವೆಂಟಿಯನ್ನ ಭಾರತ ಹೊಡೆದು ಉರುಳಿಸಿದೆ. ಇದರಿಂದ ಪಾಕಿಸ್ತಾನದ ಒಂದು ಸಾಕಷ್ಟು ಪಾಕಿಸ್ತಾನ ಹಿನ್ನಡೆಯನ್ನ ಅನುಭವಿಸಿದ್ರೆ, ಚೀನಾ ತನ್ನ ಬಳಿ ಏನು ಜೆ ಎಫ್ ಸೆವೆಂಟೀನ್ ಅನ್ನುವಂತಹ ಯುದ್ಧ ವಿಮಾನ ಇದೆ, ನಾಲ್ಕನೇ ತಲೆಮಾರಿನ ಯುದ್ಧ ವಿಮಾನ ಅಂತ ಏನು ಜಂಬ ಕೊಚ್ಕೊಳ್ತಾ ಇತ್ತು, ಇದೆಲ್ಲವೂ ಕೂಡ ಮೂರು ಕಾಸಿಗೆ ಹರಾಜಾಗೋಯ್ತು. ಯಾಕಂದ್ರೆ ಭಾರತ ಹೊಡೆದು ಉರುಳಿಸ್ಬಿಡ್ತು. ಮತ್ತೊಂದೆಡೆ ಅಡ್ವಾನ್ಸ್ಡ್ ಮಿಸೈಲ್ ಅಂತ ಏನು ಹೇಳ್ತಾ ಇತ್ತು, ಆ ಮಿಸೈಲ್ಗಳನ್ನು ಕೂಡ ಟುಸ್ ಪಟಾಕಿ ಮಾಡಿ ಅದನ್ನು ಕೂಡ ವಿಫಲಗೊಳಿಸಿ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಬೀಸಾಕಿ ಬಿಡ್ತು.
ಇದೇ ಕಾರಣಕ್ಕಾಗಿ ಈಗ ಚೀನಾಗೆ ಟೆನ್ಷನ್ ಶುರುವಾಗಿದೆ. ಜಾಗತಿಕ ಮಟ್ಟದಲ್ಲಿ ತನ್ನ ಶಸ್ತ್ರಾಸ್ತ್ರಗಳೇನಿದಾವೆ ಅದರ ಘನತೆಗೆ ಧಕ್ಕೆ ಬರುತ್ತೆ. ಯಾವುದೇ ದೇಶಗಳು ಇದನ್ನ ಕೊಂಡುಕೊಳ್ಳೋದಿಲ್ಲ. ಇದ್ಯಾವ ಒಂದು ಫೈಟರ್ ಜೆಟ್ರಿ, ಇದ್ಯಾವ ಒಂದು ಮಿಸೈಲು, ನಾವಿದನ್ನು ತಕ್ಕೊಳ್ಳೋದಿಲ್ಲ ಅಂತ ಎಲ್ಲರೂ ಇದನ್ನ ಖರೀದಿ ಮಾಡೋದ್ರಿಂದ ಹಿಂದೆ ಸರಿತಾರೆ ಅಂತ ಚೀನಾಗೆ ಈಗ ಆತಂಕ ಎದುರಾಗಿದೆ. ಹೀಗಾಗಿ ಪಾಕಿಸ್ತಾನಕ್ಕೆ ಸಮನ್ಸ್ ಕೊಟ್ಟಿದೆ.